ಮಲಕ ಮಲಕ ಏ ಮಲಕ,
ಯಾಕಪ್ಪ
ಒಂದ್ ಹಾರಿ ತಂದು ಕೊಡ್ಬೇ, ನಾ ಗುದ್ದಾಡ್ಬೇಕ ಇದಕ್ಕ.
ಏನ್ ಕೊಡ್ಲಿ?
ಹಾರಿ ಹಾರಿ ಹ್ಮ್
ಆರ್ಯ ಯಾಕೆ ಯಾರೋ ಮನ್ಗಳಿಲ್ಲ ನಮ್ಮ ಮನ್ಯಾಗ? ಹಾರಿ ತಿಕ್ಕ ಎಲ್ಲ ಅದಾವ ನಮ್ಮ ಮನ್ಯಾಗ.
ಇಲ್ಲ ನಿಮ್ಮ ಮನ್ಯಾಗ ಐತಂದ್ರ ಬಂದಿನಿ ಯಾವಾಗ ಕೇಳಾಕ ಬಂದ್ ಕೊಡು.
ಆಯ್ತು ಅಂದ್ರ ಮಾನ್ ತಿಕ್ಕ ಇದು ಒಯ್ದಾರ ಪಾಡ ಒಯ್ದು ಮುರ್ದಿಟ್ಟಾರ. ಈ ಸದ್ ನಾವ್ ಏನ್ರ ಮಾಡ್ಬೇಕಾದ್ರ ಮಂದಿ ಮನೆಗೆ ಹೋಗೋಣ ಏನ?
ನೀರು ಕೊಡು, ನಾಲ್ಕೇ ಗುದ್ದದ ಕೊಡ್ಬೇ, ಹಾಡಿ ಕೊಡ್ತೀನಿ.
ಹಿಂಗೆ ಹದ ಇದ್ದ ಎಲ್ಲಾರು ಹಿಂಗ ಹೇಳಿ ಹೇಳಿ ಒಯ್ತಾರ. ಈಗ ಮುರ್ದಿಟ್ಟಾರ, ಅದನ್ನ ಕಾವ್ ಹಾಚ್ ಕೊಡ್ಬೇಕನ್ನೋದು ಖಬರ್ ಇಲ್ಲ ಅವ್ರಿಗೆ.
ಕೊಡ್ತಾರ ತಗೋ, ಅದೇ ನಾನು ಮುರ್ಕೋತಿರ್ತಾರೆ.
ಏನ್ ಕೊಡ್ತಾರ ತಗೋ, ಮುರ್ಕೊಂಬಂದ್ ಕೊಡ್ತಾರ.
ಏನು ಕೊಡ, ಒಂದ್ ನಾಲ್ಕು ಗುದ್ದದ ಕೊಡು, ಹಾಡಿ ಕೊಡ್ತೀನಿ.
ಕೊಡ್ದಲ್ಲ ಹಾರಿ ಕೊಡದ್ರ ನೀನು ಮುರ್ಕೊಂಬಂದಿ ಅಂದ್ರೆ ಏನ್ ಮಾಡ್ಲಿ?
ಹೊಸಾದ್ ಕೊಡ್ತೀನಿ ಹೋಗ.
ಏನ್ ಹೊಸದ್ ಕೊಡ್ತಿ? ಇಂತ ಜೋಗಪ್ಪರ್ ಹೋಗ್ಯಾರ ಯಾಕ ಹೊಸ ಕೊಡ್ತಾನಂತ.
ಏನು ಕೊಡು ಕೊಡ್ ಕೊಡ್ತೀನಿ ಕೊಡ್ ಬೇ, ಯಾಕೆ ಮಾಡ್ತೆ
ಹೊಸದ್ ಕೊಡದ ಮಸಡಿ ನೋಡು ಒಂದು. ಇಲ್ಲಪ್ಪ ನಮ್ಮ ಮನ್ಯಾಗ ಹಾರಿಲ್ಲ, ನಾ ಕೊಡದ್ರ ಹೋಗು.
ಬೇ? ಏನ ಬಂಗಾರ ಕೊಟ್ಟಾಗ ಮಾಡ್ತಲ್ಲ ಹಾರಿ,
ಬಂಗಾರ ಎಲ್ಲ ಬಂಗಾರಕಿನ ಹೆಚ್ಚಿನ ಇರ್ತಾವ ನಮ್ಮ ಮನ್ಯಾಗ ಸಾಮಾನ್ ಹಂಗ ಜೋಪಾನ ಮಾಡಿ ಇಟ್ಟಿರ್ತೀವಿ ನಾವು.
ಯಾರ ಬಾಯಿ ಮಾಡ್ತೇವೆ? ಬರೀ ಹಾರಿ ಕೇಳಿದ್ರೆ ಹೇಳ್ತಾರ, ಇವ್ರು ಊರ್ ಮಂದಿ ಕೊಡಾಕ ಮಾಡ್ತಾರ.
ಹ್ಮ್ ಬಾಯ್ ಮಾಡ್ತಾನ ಮೊದಲ್ ಬಾಯಿನ ಹಂಗ ಗೊತ್ತಿಲ್ಲ ನಿನಗ.
ಎದಕ್ ಬಾಯಿ ಹಂಗ ಆದ್ರೆ ಸೊಕಾಸ್ ಮಾತಾಡ್ಬೇಕು.
ಆ ನನ್ಗ ಹಂಗಂತಿ ಏನು ಪಡ್ಸ ಸಣ್ಣ ಹಾ ನನ್ನ ಬಾಯಿ ಹಂಗ ಐತೆ ಅನ್ನೋದು ನಿನಗ್ ಗೊತ್ತಿದ್ದು ನನ್ನ ಮನೆಗೆ ಯಾಕೆ ಬಂದೆ ನೀನು?
ಹಾ ಬಾಯಿ ಹಂಗಿದ್ರೆ ಬೇ ಐತೆ ಐತೆ ಅಂತ ಸಾಮಾನು ಕೇಳಕ್ ಬಂದು ಯಾಕೆ ಮಾಡ್ತೇನೆ? ನಾಯಿಗೈತೆ
ಸಾಮಾನ್ ಇಟ್ಟಿಲ್ಲಪ್ಪ ಇಲ್ಲಿ, ಎಲ್ಲರಿಗೂ ಕೊಡಕ್ ಇಟ್ಟಿಲ್ಲ ನಾವು.
ಅದನ್ನ ಮುರ್ಕೋತ ಯಾರು ಕೊಡು,
ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಖರ್ಚು ಮಾಡಿ ತಂದು ಎಲ್ಲರಿಗೆ ದಾನ ಮಾಡಕ್ ಇಟ್ಟಿಲ್ಲ, ಹೋಗ್ನಿ.
ನೀರು ಕೊಡುವ ಜರ, ನಾ ಗುದ್ದದ ಹಾಡಿ ಕೊಡ್ತೀನಿ.
ಕೊಡ್ದಲ್ಲ ನಾನು. ನನ್ಗ ಹೆಂಗ್ ಬೇಕಮ್ಮ ಹಂಗ ಮಾತಾಡ್ತಿ?
ನೀನೇನಂದ್ರೆ ನೀನೇ ಮಾತಾಡಕೈತಿ ಐತೆ ಊರ್ ಮಂದಿ ಕೊಡಾಕ.
ತಿನ್ನಾಗ ಏನ ಅಂದ್ಯಲ್ಲ?
ಏನಂದೆ? ಯಾರೋ ಬಾಯಿ ಮಾಡ್ತೇವ ಅಂದೆ.
ಹ್ಮ್ ಬಾಯ್ ಮಾಡ್ತಾನದೇನೋ, ಬಾಯ್ ಬಾಬಾ ಏನೋ ಎಲ್ಲ ಒಂದೇ ಅದು.
ಏನು ಕೊಡು ಕೊಡ ಒಂದಿಟ್ಟು ಕೊಡು.
ಇಲ್ಲಿ ಹೋಗ್ ನಾ ಕೊಡ್ದಲ್ಲ ಏನೋ. ಕೆಟ್ಟ ಮಾಂಡ ಅಂದ್ರ ಮಾಂಡ ನಿಂತು ಬಿಟ್ಟಿದೀನಿ ಮನೆ ಮುಂದ.
ಏ ಕೊಡು ಬೇಗ ಯಾಕೆ ಮಾಡ್ತೆ? ಏ ನಿಂದ ಬಾಯ್ ಐತೆ, ನಮಗೂ ಇಲ್ಲ ಬಾಯಿ ಕಡೆ ಬಾಯ್ ಮಾಡಕ.
ಆ ನನ್ನ ಮನೆಗೆ ಬಂದು ನನಗ ಬಾಯ್ ಮಾಡ್ತಿ?
ಹಾ ಮತ್ತೆ ನಿನ್ನ ಮನೆ ಬಂದ ಏನು ಐತೆ ಅಂತ ಬಂದಿರ್ತಾರೆ ಕೇಳಾಕ.
ಯಾಕಪ್ಪ ನಾ ಕೊಡಂಗಿಲ್ಲ ಅಂದ್ರೆ ನಿಂದ ಏನು ನಿಂದ ಏನ್ ತಿಂಡಿ?
ಏ ತಿಂಡಿ ಪಡಿ ಕುಡಿಯೋ ಮಾತಾಡ್ತಾವ ಯಾವ ಐತೆ ಯಾಕಡೆ ಮಾತಾಡ್ತೆ?
ಮತ್ತ ಅಲ್ಲ ಕೊಡದಲ್ಲ ಅಂದ್ರೆ ಯಾಕ ಇಟ್ಟು ಕಡ ಸೀರೆ ನಿಂತಿದ್ ಯಾರ ತಲಿಂದ?
ನಾಲ್ಕು ದರ ಆಡಿ ಕೊಡ್ತೇವೆ ಕೊಡೋ ಅಂದೆ ಆಡಿ.
ಅದು ಕೊಟ್ಟೆ ನಮ್ಮ ಮನೆಗೆ?
ಯಾರು ತಂದು ಕೊಡ್ತಾರ ಬಂದಿರ್ತಾರೆ, ಏನ್ ಐತತ್ ಕೇಳ ಐತತ್ ಮನ್ಯಾಗ ಸಾಮಾನು ಕೇಳಾಕ ಬಂದಿರ್ತಾರ.
ಮತ್ತ ಸುಮ್ ಹೋಗ, ಮೆತ್ತಗ ಮುಚ್ಕೊಂಡ ಹೋಗ.
ಏ ಸಣ್ಣಕದ್ ಹೋಗ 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 ಹೇಳಿ.
ಪಟ್ಟ ಅಂತ ಓಡ್ ಬಂದ ನನಗೆ. ಹುಚ್ಚನ ಎತ್ತಾರ ಹುಚ್ಚನ ಎತ್ತಾರ ನನ್ಗ ಹಂಗ ಹಂಗ ಮಾತಾಡ್ತಿ? ನನ್ಗ ಟಬರ್ ಮಾಡ್ತಾನ ಯಾರ ಮುಂದ ಕಲಿಸಿದನ ನಡಿದಿಲ್ಲ. ಹುಚ್ಚ ನನ್ನ ಹಾಟೆ ನನ್ನ ಮಂತಾರ ಬಂದು ನನ್ನ ಸಾಮಾನ್ಕೆ ನನ್ಗ ಹೆಂಗ್ ಬೇಕ ಹಂಗೆ ಮಾತಾಡ್ತಿ? ಯಾರನ್ನ ಮಾಡಿ ನನ್ನ ನನ್ನ ಮೊದಲ ತಡಬಾರ್ದು. ತಡೆ ನಾನ್ ನೋಡ್ ಹೋಗೋದು ಹೆಂಗ್ ಹೋಗ್ತಾನ ನಾನು? ಇನ್ನ ಬಾಯಾಗ ನನ್ ಗಿಟ್ಟಿ ಎದಕ್ ಬಂದಿದ್ದಿಲ್ಲ ಮಂತಾನ? ನನ್ ಕಡೆ ಊರ್ಸ್ಕಾಕ್ ಬಂದಿ ಅದ ಹಾಟೆ ಅಕ್ಕ ನಾನು ಬಾನಿ ಇನ್ನೊಮ್ಮೆ ನಾ ಮನ್ಸನಾಕ ನೋಡಿ ನಾನು ಹ್ಯಾಂಗ್ ಮಾಡ್ತೀನಿ ನಾನು ಖಂಡಿತ ಮಾಡ್ತೀನಿ ನಿನ್ನ ಹೊಡ್ಸ್ಕೊತ ಬಂದಾನ ಮತ್ತ್ ನನಗ ಹೆಂಗ್ ಬೇಕು ಹಂಗ ಮಾತಾಡ್ತಾನ.
ಏ ಸಿದ್ದು, ಹೊಲದ ಕಡೆ ಹೋಗಿ ಬಾ, ಈಗ ಬಂದ ಒದರಾಡ್ತಾಳಕಿ ನಿಮ್ಮ ಆಯಿ.
ಹೇಳಮ್ಮ. ಹೊಲಕ್ಕೇನು ಹೋಕ್ಕೇವು ಇಂಥ ಬಿಸಿಲಾಗ?
ಅಯ್ಯೋ ಬಿಸಿಲ ನೆರಳು ಅಂದ್ರೆ ಏನ, ಹಿಂದಡ ಒಡ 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 ಒದರ್ತಾಳ, ಹೋಗ್ ಒಂದ್ ತಾಸು ಅಡ್ಡಾಡ್ ಬಾ.
ಇವತ್ತಿದ ನಿನ್ನಿದದು ಯಾಕೆ ಒದ್ರದು ಹೋಗ ಒದ್ರ ತಾಕಿ ಹಂಗ.
ಆ ಬೀಜ ಊರಾರಲ್ಲ ಮೆಂತೆ ಗಾಜ್ರಿ ಹೋಗ್ ತಾಸ ನೀರ್ ಆತ ಹಾಕಿ ಬೇಡ ಅಂತ ಮನಿ ಸುಟ್ಟು ಹೇಳಕತ್ತಾಳ.
ಇಂಥ ಬಿಸಿಲ ಆಗುದಿಲ್ವಾ? ಮಿಂಜಲಿ ಕರೆಂಟ್ ಹಾಕಿದ್ರ ಮಿಂಜಲಿ ಹೊಕ್ಕಿನಾಳ, ಈಗ ಆಗುದಿಲ್ಲ.
ಆಗುದಿಲ್ಲ ಅಂದ್ರ ಬೇಸ್ಗೋ ಅಪ್ಪ, ಗಾಲ್ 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 ಬೈತಾಳ.
ಏ ಸಿದ್ದಪ್ಪ, ನಿಮ್ಮ ಮನ್ಯಾಗ ಸಿ ಪಿನ್ ಚಾರ್ಜರ್ ಅದನು?
ಹಾ ಅಣ್ಣ. ಹ್ಞೂ ಅದಣ್ಣ.
ನಿಮ್ಮ ಮಾಯ ಅದಾಳ ಮನ್ಯಾಗ?
ಇಲ್ಲ, ಎಲ್ಲಿ ಹೊರಗೆ.
ರಘುಗಳ ಒಂದ್ ಸ್ವಲ್ಪ ವಿಡಿಯೋ ಮಾಡಾಕತ್ತೀವಿ, ಚಾರ್ಜ್ ಇಲ್ಲ ಮೊಬೈಲ್ದಾಗ,
ಹಾ ಅಣ್ಣ.
ಯಪ್ಪ
ಹಾ ಅಣ್ಣ.
ಅದ್ರ ಸಂಬಂಧ.
ಒದಾಡ್ತಾಳ ಯಪ್ಪ ಆಕಿ
ಇಲ್ಲ ಅವ್ರಿಗೆ ಹೇಳಾರಂಗ ಕೊಡು, ಮತ್ತೆ ಹೊಳ್ ತಂದು ಕೊಡ್ತೀನಿ ಅಂತಂದ್ರೆ ಚಾರ್ಜ್ ಮಾಡ್ಕೊಂಡ್ ಕಿಸಿನ.
ನೋಡು. ಐತನ
ಬೈತಾಳಣ್ಣ ಮತ್ತೆ ಬಂದಳಂದ್ರ ಆಯ್.
ಇಲ್ಲ ಆಕಿ ನಿಮ್ಮ ಮಾಯ ಬರೋದ ತಂದು ಕೊಡ್ತೀನಿ ಅಂತಂದ್ರೆ ಚಾರ್ಜ್ ಮಾಡ್ಕೊಂಡು ವಿಡಿಯೋ ಮಾಡಾಕತ್ತೀವಿ, ಇನ್ನೊಂದ್ ಸ್ವಲ್ಪ ಉಳ್ದೈತೆ ಅದು ಮಾಡ್ಕೊಳ್ಳೋದು ಲಾಸ್ಟ್, ಅದಕ್ಕೆ ಅದಕ್ಕೆ ಮಾಡ್ಕೊಳ್ಳೋ ತಂದು ಕೊಡ್ತೀನಿ ಅಂತ ಸ್ವಲ್ಪ ತಂದು ಕೊಡಪ್ಪಿ.
ಹಾ ಅಣ್ಣ.
ನಿಮ್ಮ ಮಾಯಿ ಮುಂದೆ ಹೇಳಕ್ ಹೋಗ್ಬೇಡ.
ತಂದ್ ಹೇಳಲ್ಲ, ಜಲ್ದಿ ತಂದು ಕೊಡು ಬಾಯ್.
ಹಾ ಜಲ್ದಿ ತಂದು ಕೊಡ್ತೀನಿ, ಮಾಯಿ ಬರೋದ ತಂದು ಕೊಡ್ತೀನಿ.
ಹ್ಮ್.
ಇನ್ನ ತರ್ಲೇ ಇಲ್ಲ
ಬಂದ್ ಬಂದ್ ನೋಡಗ.
ಈಗ ಅಣ್ಣ
ಹಾ ಯಪ್ಪ, ನಮ್ ಮನ್ಯಾಗ ಸುದ್ದಿಲ್ಲ ನನ್ ಸಸಿ ಗಾಲ್ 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 ಜಗಳ ಮಾಡ್ತಾಳ.
ಹ್ಮ್ ಹಾಂ ಹಾಂ ನಾಯಿ.
ಆಕಿ ಬರಟ್ಗೆನ ಸರ್ಗನ ನೀವು ಹೆಂಗ್ ಒಯ್ದಿರ್ತಂಗ ಗಸಕನ ತಂದ್ ಕೊಡಕ್ ಗೊತ್ತಿಲ್ದಂಗ.
ಹಾ ತಂದು ಕೊಡ್ತೀನಿ ತಂದು ಕೊಡ್ತೀನಿ.
ಇಲ್ಲ ಅಂದ್ರ ಮನ್ಯಾಗ ನೀವು ನಿಮ್ ಕಾರ್ಬಾರ್ ಯಾರ್ ಮಾಡಂದ್ರು ಹಂಗ ಹಿಂಗ ಅಂತ ನಿಂತ ಬಿಡ್ತಾಳ.
ಇಲ್ಲ ಇಲ್ಲ ಒಂದ್ ಸ್ವಲ್ಪ ಅಂದ್ರ ಬ ಅಂದ್ರ ಅದು ನಮ್ ದೋಸ್ತ ತೊಗೊಂಡ್ ಹೋಗ್ಯಾನ ಈ ಚಾರ್ಜರ್, ಒಂದ್ ಜರ ವಿಡಿಯೋ ಮಾಡಾಕತ್ತೇವ ನಾವು.
ಅಲ್ಲ ಒಯ್ಯಲಕ್ಕ ಒಯ್ಯು ಒಬ್ರಕೊಬ್ರು ಒಯ್ದು ಐತ್ ಬಿಡು. ಸರ್ಗನ ನಮ್ಮ ಮನ್ಯಾಗ ಇದು ಇಲ್ಲ ಹೆಣ್ಮಾಳು.
ಹಾ ಸರಿ ಸರಿ ಆಯ್.
ಹಾ ಆ ದಿಪ್ಪಿ ಎದ್ದು ಬಿಡ್ತದ, ಒದ್ರಾಕ್ ನಿಂತ್ಲಂದ್ರ ನಮ್ಮ ಮನೇನ್ ಮನ್ಯಾಗ ನಿಂದ್ರಲಾರ್ದ ಮಾಡ್ತಾಳ.
ಹಾ ಸರಿ ತಾಯಿ, ಹೇಳ್ಬೇಡ ನಾ ಹೊಳ್ಳಿ ಹಾಕಿ ನಿಮ್ಮ.
ಅದೇ ನಾ ಹೇಳಂಗಿಲ್ಲ, ನೀ ಗಸಕನ ತಂದ್ ಕೊಟ್ಟು ಬಿಡು.
ಹಾ ಹಾ ಹಚ್ಕೋ ಬರದ್ರ ತಂದು ಕೊಡ್ತೀನಿ ತಗೋಯ.
ಹಾ ಹಾ
ಪುಣ್ಯ ಬರ್ಲ.
ಕೂತೀರ ಕುತ್ತ ಬಿಟ್ರೆ ಏನ್ ಮಾತಿಲ್ಲ, ಏನ್ ಬಾಯಿಲ್ಲ, ಏನ ಏನ್ ಕೇಳಕತ್ತೀನಿ?
ಏನ್ ಮಾಡ್ಲಿ ಕೂತೀನಿ.
ಏನ್ ಮಾಡ್ಲಿ ನೀವು? ನಿನ್ಗೆ ಏನ್ ಹೇಳಾಗಿದೆ? ಇವನಂದ್ರ ಹೊಲಕ್ ಕಳ್ಸವ ನೀರ್ ಹಾಕಕ್
ಹೇಳಿದೆ ಅಗಳೇನೆ ಹೇಳಿ, ಬಿಸಿಲು ಬಾಳ ಅದತ್ತ, ಬಿಸಿಲು ಬಾಳ ಅದ, ನಾ ಈಗ ಹೋಗುದಲ್ಲ, ನಾಳೆಗ್ ಹೋಗ್ಕ ನೋಡತಾನ.
ನಾಳೆಗ್ ಹೊಕ್ಕಿ ನೋಡಂತ ನಾನೇನಗ ಅದಲ್ಲ.
ಹಾ
ಏನ್ ಮಾಡುದು ಇಂಥ ಬಿಸಿಲಾಗ ಹೋಗ್ಲಿ ಹೊಲಕ್ಕ?
ಎದಕ್ ಒದರ್ತಿ ಅಂತಾನ.
ಅಲ್ಲಲ್ಲಿ ಏನ್ರ ಮಾಡ್ಬೇಕತ್ತಿ ಮನ್ಯಾಗ ಕೂತ್ ಏನ್ರ ಮಾಡ್ಬೇಕತ್ತಿ ನೀನು?
ಏನ್ ಮಾಡ್ಲಿ, ಮನ್ಯಾಗ ಕೂತೀನಿ, ಸುಮ್ ಕೂತೀನಿ.
ಸುಮ್ ಕೂತ್ಯಾ?
ಹಾ.
ಮತ್ತ ಅಲ್ಲಿ ಯಾರ್ ಮಾಡ್ಬೇಕು?
ಯಾರ್ ಮಾಡ್ತಾರ? ಮಿಂಜಲ್ ನೀರ್ ಹಸಕ್ ಹೊಕ್ಕಿನ ಅಂತ ಹೇಳಿಲ್ಲ.
ಮುಂಜಾನೆ ಹೊಕ್ಕ್ಯಾ?
ಹಾ.
ಮತ್ ಇವತ್ತೇನಾಗಿತ್ತು?
ಬಿಸಿಲಾಗ್ಯದ ಈಗ, ಈಗ ಹೋಗುದಿಲ್ಲ. ಮಿಂಜಲಿ ಕರೆಂಟ್ ಲೈನ್ ಮಿಂಜಲಿ ಹಾಕಿದ್ರ ಹೊಕ್ಕಿನಿ.
ಅಲ್ಲಲ್ಲ, ಮತ್ ಈಗ ನಾಲ್ಕ್ ದಿನ ಸುಟ್ಟಿ ಕಟ್ಟಾದ ಅಂತ ಹೇಳಿ ಬಂದಿದಿ, ಬಂದಾಗರ ಒಂದ್ ಎರಡ್ ದಿನ ಹೊಲ್ದಾಗ ದಗದ ಮಾಡಾಕ್ ಬರುದಿಲ್ಲ ನಿನಗ?
ಮಾಡ್ತೀನಿ ಅಂತ ಹೇಳಿಲ್ಲ, ಮಾಡಲ್ಲ ಅಂತ ಹೇಳಿ ಏನು?
ಮತ್ ಮಾಡ್ತಿದ್ದು ಹೇಳಿ ಹೋಗಿದ್ದೆ ಮುದುಕಿಗೆ, ಮತ್ತ ಬಿಸಿಲಾಗ್ಯದ ಒಲ್ಲೆ ಅಂದಿ ಅತ್ತಲ್ಲ.
ಏನ್ ಮಾಡ್ಲಿ, ಮಕ್ಕೊಂಡಿದ್ದೆ, ಇನ್ನ ಈಗ ಎದ್ದೀನಿ.
ಅಲ್ಲಲ್ಲ, ನಾ ಮಂದಿಗೆ ಎಟ್ಟರ ಪಗಾರ ಕೊಟ್ಟು ಕೊಟ್ಟು ಆಳ್ ಹಚ್ಚಿಲ್ಲ ಇಂತ ಮನ್ಯಾಗ ಹರದ ಮಕ್ಕಳಾಗಿ.
ಎದಕ್ ಒದ್ರ ಕೂತೆ ಕೂತಿ?
ಆ
ಒದರ್ಲಿಕ್ಕಂದ್ರ ಹೊಟ್ಟೆನ ತುಂಬಲ್ಲ ನಿಂದು.
ಒದರ್ಲಿಕ್ಕ ನನಗ ಹೊಟ್ಟೆ ತುಂಬಾಗಲಂತ್ಯ?
ಮತ್ತ ಬರ್ನ ಒದ್ರಾಗ ಚಾಲು ಮಾಡೇ ಬಿಟ್ಟಿ.
ದಡ್ಡ ಆಗ್ಬಿಟ್ಟೇನೀಗ?
ಏನ್ ದೊಡ್ಡ ಆಗ್ಬಿಟ್ಟಿ?
ಆ ನಿಮ್ಮ ಅಪ್ಪರು ಏನಾದ್ರು ನಾನು ಸರ್ ಕುಂದ್ರಂದಿಲ್ಲ, ನನ್ ಇದ್ರಿ ಕೂತ್ ಮೊಮ್ಮಗಾಗಿ ನಮ್ಮನೆ ಒಳ್ಳೆ ಮಾತಾಡ್ತಿ.
ಮತ್ ನೀ ಹಂಗ ಮಾಡ್ತಿ?
ಏನ್ ಮಾಡಿನಲ್ಲ?
ಮತ್ ಬಂದ ಅಲ್ಲನ ಒದರ್ಕೋತ ಕೂತಿ ಈಗ.
ಏನ ಬಾಯಾಗ ಒಂದು ಜಿಟ್ಟಿ ಅದೆಲ್ಲ ಯಾರಿಗ್ ಮಾಡಿ ಕೊಟ್ಟು ಇಟ್ಟು ಹೊಕ್ಕಿ ನಾನು?
ಯಾರಿ ಮಾಡಿಟ್ಟೋಕಿ?
ನನಗ ಹೆಡ್ ಕರ್ಸ್ತಿ,
ನಾವು ಮಾಡಿಟ್ಟೋಕೇನ?
ಮತ್ ಯಾರಿಗ್ ಮಾಡಿ ಇಟ್ಟು ಹೊಕ್ಕಿನಿ?
ಎಷ್ಟ್ ಚಂದ ಕೇಳ್ತಾಳ ನೋಡು.
ತಮ್ಮಗ ಕುತ್ಕೊಂಡ್ ಹೇಳ್ತಿತ್ತೀರಿ ಮನ್ಯಾಗ, ಆ ಹೊಲ ಬೆಳಿತಂದ್ರ ಕುತ್ಕೊಂಡ್ ಹೇಳ್ತಿತ್ತೀರಿ ನಾಳೆ.
ತಿತ್ತೇವ್ ತಿನ್ನಲ್ಲ ಯಾರು ಹೇಳ್ಯಾರ? ತಿತ್ತಾರ.
ಮತ್ ಹಂಗ ಬರ್ತದ ಒಂದ್ ಸಗಣಿ ತಿನ್ನಾಕ?
ಮತ್ ಹಸ್ತಿಲ್ಲ ಆಳುಗಳು, ಮತ್ತೆ ಎದಕ್ ಒದರ್ತಿ ಬಂತೀರ?
ಆಳ್ಗಳು ಹಚ್ಚಿದ್ರ ಪಗಾರ ಹಾಕದ, ನೀವು ಮಾಡಿದ್ರ ಉಳಿತದ ಇಲ್ಲ ಅದೇ ರೊಕ್ಕ.
ಎಲ್ಲಿ ಉಳಿತದ?
ಸಂತಿ ಪೇಟಿಗೆ
ಉಳಿತದ ಅತ್ತ ಹೋಗಾಗ ಏನ್ ಒಯ್ತೀರಿ ರೊಕ್ಕ ಎಲ್ಲ ರೊಕ್ಕ?
ಬಾಯಿ ಮುಚ್ಕೊಂಡ್ ಕುಂದ್ರ ಮತ್ತೆ ಬಡ್ಸ್ಕೊತೀನಿ ನನ್ನ ಕೈಯಾಗ ಹೊಯಾಳ ಅಂತಂದ್ರ.
ಬಡಸತಿ ಬಡಸತನ
ಹಾ, ಸಿಟ್ಟು ಬರ್ತಂದ್ರ
ಹಾಕ್ ನೋಡುನ
ನನಗ ಹಾಕ್ ನೋಡೋಣಂತಿ, ಇಕ್ಕೆ ಬಿಡ್ತೀನಿ.
ಮತ್ತೆ
ಆ ಇಟ್ಟು ಸಲಿಗೆ ಕೊಟ್ಟಿವಾಗ ನಿಂದ ಸಲಿಗೆ ಇವಾಗ.
ಏನ್ ಸಲಿ ಕೊಟ್ಟಿದ್ ಹೇಳಿನ್ ಕೇಳವನ್ನ ಹೋಗ ಬಾಪ ಬಂದ್ ಒದ್ರಾಡ್ತಾಳ ಅಂದೇನಿಲ್ಲ ಅವನ್ನ.
ಆ ಆ
ಅಂದಿ ಬಿಡು.
ಮತ್ ಈಗ ನೋಡ್ ನಾ ಬೇಸ್ ಹೋಗ್ಬೇಕು.
ಆಕಿಗೆ ಯಾಕೆ ಬೈತಿ? ನಾ ಹೋಗಿಲ್ಲ.
ನೀವ್ ಹೋಗಿಲ್ಲ, ಈ ಮುದುಕಿ ಮೇಲೆ ಬುದ್ಧಿನೇ ಇಲ್ಲ.
ಹಾ,
ಮೊದಲು ಇಕ್ಕಿನ ಮಾಡ್ಬೇಕು. ಅಟ್ಟ ಸಲಿಗೆ ಕೊಟ್ಟು ಬಿಟ್ಟಾಳ ಮೊಮ್ಮಗ.
ಆಕಿನ ಬಲ್ಲಿ ಯಾಕೆ ಬುದ್ಧಿ ಇಲ್ಲ? ಆಕಿನ ಬಲ್ಲಿ ಬುದ್ಧಿ ಇಲ್ಲ ಅತ್ತ. ಈಗ ನಾನು ಬಿಟ್ಲ, ಆಕಿನ ಚಲೋ ಚಲೋ ಮಾಡಿದ. ಈಗ
ಮತ್ ಇಕ್ಕಿನ ಮಾಡ್ಯಾಳ, ಇಕ್ಕಿನ ನಿನ್ನ ಮ್ಯಾಗ ಇಟ್ಟ ಹತ್ರ ಬೆಳ್ಸ್ಬೇಕಿ. ಮುದ್ದು ಮಾಡಿ ಮುದ್ದು ಮಾಡಿ ಮುದ್ದು ಮಾಡಿ ಬೆಳ್ಸಾಳ ಹಂಗ.
ಮುದ್ದು ಮಾಡಿ ಬೆಳೆಸ್ತಾರ, ಮತ್ತೆ ಯಾರು ಬೆಳ್ಸಲ್ಲ ಏನ?
ಹಾ, ಮುಕುಳಿ ಮ್ಯಾಗ ವಾದ ಕೆಟ್ಟ ದುಡ್ಸಿದ್ರ
ಎದಕ್ ದುಡಿಸ್ತಾರ
ಸಲಿಗೆ ಕೊಟ್ಟಾಳ. ಸಲಿಗೆ ಕೊಟ್ಟ ಎಲ್ಲಾರು ನೋಡಿ ಹೊಳ್ಳ ಅಂತ ನೋಡಿ ಅನ್ಸ್ಕೋ. ಹಂಗ್ ಬೇಕ್ ಹಂಗ ಇದ್ರ ಕೂತ್ ಮಾತಾಡ್ತಾರ. ಈಟದ ನೀನ ನನ್ನ ಮಕ್ಳು ಇನ್ನೋರಿಗೆ ಸರ್ದ್ ಕುಂದ್ರ ನೀನ.
ನಾ ಏನ್ ಮಾಡ್ಲಿ, ಹೇಳೋಟ್ ಹೇಳಿದ್ ನೀವು ಹೋಗಪ್ಪ ಬಂದ್ ಒದ್ರಾಡ್ತಾಳ ಅಂತ ಹೇಳಿದ್ರ ಕೇಳಿಲ್ಲ.
ಅವ್ರಿಗೆ? ನೀವು ಹಂಗ ಇಟ್ಕೊಂಡಿರಿ ಸರ್ದ್ ಕುಂದ್ರ ಅನ್ನೋದಿಲ್ಲ ಅವ್ರು ನಿನಗ.
ಹಾ, ನಿನ್ ಹೆಂಗ್ ಇಟ್ಕೊಂಡಿ?
ನಮಗ್ ಇಟ್ಕೊಂಡಿಲ್ಲ.
ನಿನ್ ಹಗಲಿ ರಾತ್ರಿ ಏನ್ ಕೈಯಾಗ ಇದ್ರ ಕೊಟ್ಟು ಕುಂದ್ರಿಸಿ ನೀನ ಆಡ್ಕೋತ್ನಾಗ ಹಿಡದು
ಹ್ಮ್, ಏನ್ ಕುಂದ್ರಸಿವ ನಮ್ಮನ್ ಹ್ಯಾಂಗ ಹೇಳ್ತಾಳ ನೋಡ್ ಮತ್ತ.
ಅವ್ರನ್ನ ಹಂಗ ಇಟ್ಕೊಂಡಿ ಅತ್ತ. ನಿನ್ಗೇನಾಗ್ಯದ? ಅವ್ರಕಿನ ಸಣ್ಣ ಅದಲ್ಲ, ಅವ್ರನ್ನ ತಿರುಗಿ ಮುದುಕರಾದ್ರು ನನ್ನ ಮಕ್ಳು.
ನನಗೇನಾಗ್ಯದ? ನಾ ಹಿಂಗೆ ಇದೀನಿ.
ಹಿಂಗೇದೆ ಹಳ್ಳಿ ಮಾತಾಡ್ಕಂತಲ್ಲ ನೀನು.
ಮತ್ ನೀ ಮಾತಾಡ್ದಕ್ಕ ಹಂಗ ಮಾತಾಡಬೇಕಾಗತ್ತ.
ಸಾಲಿ ಹೆಂಗ್ ಕಲ್ತಿ? ಮುಖ ಹುಟ್ಟಿ ಸಾಲಿ ಕಲಿಯಾಕ?
ಸಾಲಿ ಕಡೆ ಯಾಕೆ
ಹಾ, ಸಾಲಿ ಕಲ್ತಾರ ಹಿಂಗ ಮಾತಾಡ್ತಾರ ಆಯ್ದಾರ್ಗೆ?
ನೀ ಹ್ಯಾಂಗ ಮಾತಾಡತ್ತಿ ನೋಡಲ್ಲ ಮತ್ತ.
ಹೆಂಗ್ ಮಾತಾಡ್ತೇನೆ?
ಹ್ಯಾಂಗ ಮಾತಾಡ್ತೀನಿ ಅಂತ
ನಮಗ್ ನೋಡಪ್ಪ ದುಡಿಬೇಕು. ನಮಗ ನಾವ್ ಹೆಂಗ ಮೊದಲ್ ಕಷ್ಟಪಟ್ಟು ದುಡ್ದಿವಿ. ನಾವ್ ನೋಡಗ ಇನ್ನ ಕೈಯಾಗ ದೊಡ್ಡ ನಾಲ್ಕು ಐದು ಟ್ರ್ಯಾಕ್ಟರ್ ಕಲ್ ಕೊಟ್ಟು ಬಂದಿ ಉಣ್ಣೆ ಕಡೆಯಾಗ ಕಲ್ ಹೊಡ್ದಿನಿ ನಾನು. ಹಾ, ನಾವು ಎಪ್ಪತ್ ಎಪ್ಪತ್ತು ಎಂಬತ್ತು ಮೊಳದ ಬಾಯಿ ಹೊತ್ತೀವಿ. ನಾವು ದುಡ್ದಿವಿ, ನಾವ್ ಕಷ್ಟಪಟ್ಟಿವಿ, ನಮಗ್ ಗೊತ್ತದದು. ಹಾ, ನೀವು ದುಡ್ಯಾಕಂದ್ರ ಒಲ್ಲೆ ಅಂತೀರಿ.
ನಿಮ್ಮಂಗ ಹಾಕದ ನಮಗ ನೀಗಲ್ ನಮಗ.
ಹಾ, ಯಾಕ್ ನೀಗುದಲ್ಲ? ಗಂಡಸರ ಅಲ್ಲಿ ಬೇಕಾದ ಗಂಡ ಮಗದಿ ಹರೆ ಐತ್ ನನಗ.
ಅರೇ ಐತಿ,
ಹಾ, ಬೇಕಾದ ಹಂಗ ಆಗಿದೆ ಈಗ. ಇನ್ ಎರಡ್ ವರ್ಷಕ್ಕ ನಗರ ಮಾಡಿ ಕೊಟ್ರೆ ಬೇಕಾದ ನಾಲ್ಕ್ ಮಕ್ಕಳ ಹಡ್ತಿದಿ.
ನಾಲ್ಕು ಮಕ್ಳು ಹಿಡಿತಿದಿ ಎಷ್ಟ್ ಅಂತ ಹೇಳ್ತಾಳ ನೋಡ್ ಕೂತ್ಕೊಂಡ್.
ಹಾ ಅಲ್ಲಪ್ಪ, ಬೇಕಾದಂಗ ಸಣ್ಣ ಮಕ್ಕಳ ಇದ್ರಿ. ದುಡ್ಯಾಕೇನ್ ಬ್ಯಾನ್ ಗಿನ್ ಬಂದದ ನಿಮಗ್? ಕೆಟ್ಟ ಬ್ಯಾನ್ ಹೈದದ? ನಾವ್ ಈ ಟ್ರ್ಯಾಕಲ್ಲಿ ಹೆಂಗ್ ದುಡ್ದಿವಿ ಅನ್ನೋದು ಗೊತ್ತ ನಿನಗ? ಇಂತಿಂತ ಕಲ್ಲ ಮಣ್ಣ ಹಿಂಗ್ ಹೊರ್ತಿದ್ ಹಿಂಗ ಹೊರ್ತಿದ್ವಿ. ಎಂತಿಂತ ಬಾಯಿ ಹೊತ್ತಿ ಕಲ್ಲ ಮಣ್ಣ ಹೊತ್ರ ಹಿಂಗ್ ಹೊತ್ಕೊಂಡ್ ಎರಡೆರಡ್ ಚಿಲ್ ಚಿಲ್ ಚೀಲ ಹೊತ್ಕೊಂಡ್ ಓಡ್ತಿದ್ದೆ ನಾನು. ನಿಮ್ಗ್ ಹರೆ ಇಲ್ಲ ಈಗ ಮಾಡಾಕ?
ಹಿಂದಕ್ಕ ನಾನ್ ತುರುಬ್ ಇಂತದಂದ್ರ ಈಗ ನಂಬ್ತಾರ ಯಾರ?
ಹಾ, ನಂಬಂಗ್ರಣ?
ಏನ್ ನಂಬಂಗಿಲ್ಲ ನೀನು.
ಹಾ,
ಆಜು ಮಾಜು ಮನಿಯವ್ರಿಗೆ ಸಹ ಬ್ಯಾಸರ ಆಗಿ ನೀನು.
ನಾ ಬ್ಯಾಸರಾಗಿ ನಮ್ಮ ಮಂದಿಗೆ ಯಾಕ ಅವ್ರದ್ದೇನು ಮಂದಿದೇನ್ ನೂಸ್ತದ ಸಣ್ಣಾಗ?
ಹಾ, ಏನ್ ಬ್ಯಾಸರ ಆಗಿ ನಾನು?
ಆ
ಯಾರ ಮನಿಗ್ ಬಂದವ್ರಿಗೆ ಹಂಗ ಬೈದೆ, ಏನಾರ ಕೇಳಿದ್ರು ಬೈದೆ.
ಹೌದಪ್ಪ, ಯಾಕೆ ಕೊಡ್ಬೇಕಪ್ಪ? ನಾವು ಮಂದಿ ಕೊಡಾಕ ತಂದಿಟ್ಟಿವಿ ಏನ?
ಏನ್ ನಿನಗೂ ಕೇಳ್ದ ಯಾರು ಕೊಡುದಿಲ್ಲ ಏನ್ ನಿನಗ?
ಏನ್ ಕೊಡ್ತಾರಪ್ಪ ನೋಡು, ಇಸ್ಕೊಂಬ. ನಾಳೆಗ್ ಹೋಗಿ ಕಳಿಸ್ತೀನಿ ನಾನು. ಒಂದ್ ಸಾಮಾನ್ ಕೊ ಇಸ್ಕೊಂಬ ನೋಡು, ಒಂದ್ ಸಾಮಾನ್ ತಂಬ ಹೇಳ್ತೀನಿ, ಇಸ್ಕೊಂಬ ತೋರ್ಸ ನಾನು ಯಾವ ಕೊಡ್ತಾರ ನೋಡ್ತೀನಿ.
ತೋರಿಸ್ತೀನಿ ಇಲ್ಲೇ ಒದರ್ಕೋತ ಕುಂದ್ರು.
ಹಾ ಹೋಗ ಪಡ್ಸಂತ ಅಲ ಪಡ್ಸಂತ ಹಂಗದ ನೋಡು.
ಹಿಂಗ ತಿರ್ತಾನ ಹಿಂದ್ ಗುಳಿಗತ್ತೇನೆ. ಇದನ್ನ ಮಾಡವ ಮನ್ಯಾಗ ಕುತ್ಕೊಂಡ ನೀನು ಅವಾಗೇನು ಹೇಳ್ಬೇಡ. ಮಂದಿಗ ಅದನ್ನ ಇದನ್ನ ಏನ್ರ ಬೇಡಿದ್ರ ಮಾಡಿದ್ರ ಕೊಟ್ಕೊತ ಹಿಂಗ ಮಾಡ್ಕೊತ ಕುಂದ್ರ ಅವಂಗ ಚಲೋ ಹೊತ್ತಾಗ ಬುದ್ಧಿ ಹೇಳಕ್ ಹೋಗ್ಬೇಡ ಮೊಮ್ಮಗ.
ಏನ್ ಮಾಡಕತ್ತೀರ ಅಕ್ಕ?
ಏನಿಲ್ಲ ನೋಡ್ ಕೂತೀವಿ ಒಂದೊಂದ ಟೆನ್ಷನ್ ನಮಗ.
ಒಂದ ನಾಲ್ಕು ಟಮಾಟ್ರ ಅನ್ಕೊಡು, ಬೀಗರು ಬಂದಾರ ನಾಷ್ಟ ಮಾಡಕ.
ಏನು ನಾಲ್ಕು ಟಮಾಟೆ? ನೀನು ಗಟ್ಟುಳಕ್ಕಿದ್ದಂಗದಿ. ನಾಲ್ಕು ಟಮಾಟೆ ಅಂದ್ರ ಹಗರಾತ ಏನೇ? ನಾಲ್ಕು ಟಮಾಟೆ ಅಂದ್ ಪಾಕ್ಲ ಟಮಾಟೆ ಅಕ್ಕ. ಆ ಅದು ಹೆಂಗಂದ ಏನೋ ಒಂದ್ ಏನೋ ಒಂದ್ ಇಲ್ಲವ ಒಂದ್ ಟಮಾಟೆ ಕೊಡಕ್ ಯಾರ ಅಂತಾರ. ನೀವ್ ಒಮ್ಮೆ ನಾಲ್ಕು ಟಮಾಟಿಗೆ ಒಂದ್ ನೀ ಹತ್ತ ಗಟ್ಟೊಳಕ್ಕಿ. ಆ ನಮ್ಮ ಮನೆ ಏನ್ ಬಿಟ್ಟಿಗ್ ಬಿದ್ದದ? ಒಬ್ಬ ಆಗಳ ಬಂದಿದ್ದ ಯಾವನ ಹಾರಿ ಕೊಡ ಯಾವತ್ತ ಒಬ್ಬ ಅದನ್ನ ಪಾಡ ಒಯ್ದಾದ್ರ ಮುರ್ದಿಟ್ಟ. ಆ ಈಗ ಹಾರಿಗೆ ಬಂದಿದ್ದ. ಆ ಇಲ್ಲೇ ಕೂತೀನಿ ನೀನಿದ್ರು ಒಂದ್ ಟಮಾಟಿ ಬೇಡದ್ ಬಿಟ್ಟು ನಾಲ್ಕು ಟಮಾಟಿ ಬೇಡ್ತೇವ. ಹೆಂಗವ ಹಿಂಗಾದ್ರ? ಇದೇನ್ ನಮ್ಮ ಮನೆ ಬಿಟ್ಟಿಗ್ ಬಂದ ಏನ್ ದಾನ ಏನ್ ಧರ್ಮಛತ್ರ ಇಟ್ಟಿವ ಇಲ್ಲಿ ಕೊಡಾಕ? ಅಲ್ಲವ, ನಾ ಇದ್ದಾಗ ಇಷ್ಟು ಮಂದಿ ಬರ್ತಾರ ಮನೆಗೆ, ಟಮಾಟಿ ಕೊಡು ಅದನ್ನ ಕೊಡು ಬೆಳ್ಳುಳ್ಳಿ ಕೊಡು ಅಂತ ಹೇಳಿ. ಮತ್ ನಾ ಇಲ್ದಾಗ ಎಷ್ಟು ಮಂದಿ ಬರ್ತಾರ, ನೀ ಎಷ್ಟು ಮಂದಿಗಾರ ಕೊಟ್ಟು ಹಚ್ಕೊಂಡಿರ್ಬೇಕು ನೀನು?
ಅಯ್ಯೋ, ಯಾರಿಗ ಏನ್ ಕೊಡ್ಲಿ ನಾನು?
ಆ ತಂದಿಟ್ಟದ್ ಮನ್ಯಾಗ ಏನ್ರಿ ಬ್ಯಾನ್ ಅದ ನಿನಗ ಸಂಸಾರ್ದು?
ಇಲ್ಲ, ನಾ ಯಾರಿಗೇನ್ ಕೊಟ್ಟಿಲ್ಲ ಯವ್ವ.
ನಾ ಸಂತಿ ಮಾಡ್ ಮಾಡ್ಕೊಂಡ್ ಮಾಡ್ ತಂದ್ ಇಡ್ತೀನಿ, ನಿನ್ನ ಮಂದಿಗ್ ದಾನ ಮಾಡ್ಕೊತ ಕುಂದ್ರ.
ನೋಡ ಹಿಂಗಾದ್ ನೋಡ್ಯವ ಯವ್ವ, ನ್ಯಾರಿಯವ್ರ
ನಾನ್ ನೋಡ್ತಿರ್ತಾರ ಮಂದಿ ಆ ಕಡೆ ಈ ಕಡೆ ಅದಾಳ ಇಲ್ಲ ಅಂತ ಹೇಳಿ ಬಂದ ಇಸ್ಕೊಂಡ್ ಹಾಕಾರ.
ನೋಡ, ಆಕಿದ್ದಾಗ ಬಂದ್ಕೆ ನನ್ನ ಬೇಸ್ತಾರ ಎಲ್ಲಾರು.
ಯವ್ವ ಬರ್ದ ಇವತ್ತ ಬಂದಿನಿ ನಾನ. ನಾ ಎಲ್ಲಿ ನಿನ್ ಮನಿಗ್ ಬಂದಿನಿ? ನೆರಿ ಹೊರಿ ಇದ್ದಿದ್ದು ಒಬ್ರಿಗೊಬ್ರು ಕೊಡೋದು ಬೇಕಾಗಿಲ್ಲನ?
ಆ
ಬೇರೆ ಬೇರೆ ಅಂದ್ರೆ ದಿನ ಅದೇ ಇರ್ತಾನ, ದಿನಕ್ಕೆ ಇಪ್ಪತ್ತು ಮಂದಿ ಬರ್ತಾರ.
ಹಾ, ಯಾರು ಬಂದಾರ? ನಾ ಏನ್ ಇವತ್ ಬಂದಿನಿ?
ಆ
ನಾನ್ ಮನಿಗಿನ ಬಂದು ಜೀರಿಗೆ ಕೊಡು ಸಾಸ್ಮಿ ಕೊಡು ಅನ್ನೋದಲ್ಲ ಮುದುಕಿ ಮುದುಕಿನ ಕೇಳಲಿ.
ಮುದುಕ್ಯ ಯಾರ ಮನೆಗ್ ಹೋಗೋದಿಲ್ಲಕಿ ಮುದುಕಿ ಇರ್ಲಿಕ್ ನನಗ್ ಫೋನ್ ಹಚ್ಚಿ ಹೇಳ್ತಾಳ, ಅದನ್ ತಮ್ಮ ಇದು ಆಗ್ಯದ ಅದ ಆಗ್ಯದತ್ತ.
ಹಾ ಹಾ
ಈ ನಾ ಇದ್ದಾಗ ಇತ್ತು ಮಂದಿ ಬರ್ತಾರ ತಿಳ್ಕೊ. ದಿನಾನು ಸಕ್ರಿ ಕೊಟ್ಟ ಇರ್ಲಾರ ನೋಡ್ಕೋತಾರ. ಮೊದಲ ಅದಾಳ ಏನ್ ಮಾಡ್ಯಾಳ ನೋಡ್ಬರ, ಅದಾಳ ಏನ್ ಮಾಡ್ಯಾಳ ನೋಡ್ಬರ ಆಯತ್ತ. ನಾ ಇರ್ಲಾರ್ದಂಗ ಆಗಾನ ಯವ್ವ ಒಂದ್ ಸಕ್ರಿ ಕೊಡ್ಬಾರ, ಒಂದ್ ಬಾಟ್ಲಿ ಸಕ್ರಿ ತುಂಬ ಕೊಟ್ಲ, ಅದು ಚಾ ಪುಡಿ ಕೊಡೋಣ ಚಾ ಪುಡಿ ಕೊಟ್ಲ, ಅರ್ಶಿನ ಪುಡಿ ಕೊಟ್ಲ, ಎಲ್ಲಾನು ಕೊಡ್ತಾಳ. ಕೊಟ್ಟು ಕೊಟ್ಟು ಸಲ್ಗಿ ಹಚ್ಕೊ ಹಿಂಗ್ ಬರ್ತಾರ ಮಂದಿ.
ಏವ ಏನ್ ಟಮಾಟಿ ಕೊಡ್ತೀವೇನ್ ಇಲ್ಲ ಹೇಳ್ಬಿಡು ನೀ.
ನೋಡ,
ಏನಿಲ್ಲ, ನಾಳೆ ಬೇಕಿಗೆ ಏನೋ ಸಣ್ಣ ಮನಿ ಸಂತಿನ ತರ್ದ್ ಬಂದ್ ಮಾಡ್ತೀನಿ. ಹೆಂಗ್ ಕೊಡ್ತಾ ಕೊಡ್ಲಿಕ್ಕಿನ ಮನಿ ಮನೆ ಮನಿ ಇಸ್ಕೊಂಡ್ ಬಂದ್ ಅಡ್ಗೆ ಮಾಡ್ಲಿ. ಹಾ, ಏನ್ ಮಂದಿ ಬರ ತರ್ಬೇಕ್ ನೀನು? ಟಮಾಟಿ ಬೆಳ್ಳುಳ್ಳಿ ಖಾರ ಉಪ್ಪ ತಂತಂದು ಅಡ್ಗೆ ಮಾಡು ಅಂದ್ರ ನಿನಗ ಬುದ್ಧಿ ಬರ್ತದ ಒಂಜಾರ.
ಯಾಕ ಆಯಿ ಒದರಾಡಕತ್ತಿರಲ್ಲ, ಏನಾಯ್ತು ಆಯಿ?
ಅಯ್ಯೋ ಒಂದ್ ಟಮಾಟಿ ಒಂದ್ ಎರಡ್ ಟಮಾಟಿ ಕೊಡತ್ ಬಂದಿದ್ನಪ್ಪ, ನಮ್ಮ ಮನಿಗೆ ಬೀಗರು ಬಂದಿದ್ರು, ಒಂದ್ ಎರಡ್ ಟಮಾಟಿ ಕೊಡತ್ ಬಂದ್ರ ಎಷ್ಟ್ ಬರೀ ಬಾಯ್ ಮಾಡ್ತಾವಳೆ ಅಪ್ಪ.
ಹಾ
ನೆರಿ ಹರಿ ಬೇಕಾಗಿಲ್ಲ ನಿನಗೆ?
ಅಯ್ಯ ಚಿಗ ನೆರಿವರಿ ಅಂದಿಂದ ಬೇಡವ್ರೆ ಕಮ್ಮು ಕಷ್ಟ ಬೀಳ್ತಾರ ಮತ್ ಬರ್ತಾರ.
ಹಿಂಗ ನೋಡ, ಮಂದಿ ಕೊಟ್ರ ಚಲೋನಾರು, ಕೊಡ್ಲಿಕ್ಕಂದ್ರ ನಮಗ ಒಂದ್ ಮಾತಂತಾರ, ಎದಕ್ ಬೇಕೋ ಇದು ಕಾರ್ಬಾರ್ ನಿನಗ?
ಏನ್ ಮಾಡೀನಿ ನಾನು?
ಆ ಬಂದಾಳಿ ಕೊಡು ಒಂದ್ ಟಮಾಟಿ ಕೊಟ್ ಕಳ್ಸು.
ಏನ್ ನಾ ಏನ್ ಕೊಟ್ಟಿನಿ ತಗೊಂಡಿನ? ನೀ ಈಗ ಬಂದಿಲ್ಲ, ಇಬ್ರು ಕೂತೀವಿ ಕೇಳ್ಯಾಳ.
ಆ ಈಗ ಹೋಗೀಗ ಒಂದ್ ಟಮಾಟಿ ಕಟ್ ಕಳ್ಸು, ಹೋಗು ಒಂದ್ ಕೊಡು ಒಂದ್ ಟಮಾಟಿ.
ಬ್ಯಾಡವ, ಕೊಟ್ರ ನಾಲ್ಕು ಟಮಾಟಿ ಕೊಡು, ಕೊಡ್ಲಿಕ್ಕ ಬಿಡು ಒಂದ್ ಟಮಾಟಿ.
ನೋಡಿ ಇಕ್ಕಿದ ಎಟ್ ಗಟ್ಟುಳ್ತಾನ, ನೋಡಿ ಇಕ್ಕಿದ ಎಟ್ ಗಟ್ಟುಳ್ತಾನ.
ಅಯ್ಯ
ಕೊಟ್ರ ನಾಕ್ ಕೊಡತ್ತ, ಕೊಡ್ಲಿಕ್ ಒಂದ್ ಕೊಟ್ರ ಬ್ಯಾಡತ್ತ.
ಏ ಚಿಗ ಬೀಗ್ರ ಬಾಳ ಬಂದಿರ್ಬೇಕಾ ಮತ್ತೆ ಹೆಚ್ಚು ಕಡಿಮೆ ಬೇಕಾ ಒಂದ್ ಟಮಾಟೆ ಹಾಲಿಕ್ಕಂದ್ರ.
ನೀ ಅಪ್ಪ ನೀನ್ ಯಾವ? ಹಾ
ಇದ ಈಗ ನಿಮ್ ಮನ್ಯಾಗ ಚಾರ್ಜರ್ ಸುಂದರ ಚೀಪಿನ ಚಾರ್ಜರ್ ಬೇಕಾಗಿತ್ತು.
ನೋಡು, ಇಷ್ಟೆಲ್ಲಾ ಕಾರ್ಬಾರ್ ಮಾಡ್ತೀರಿ ಮನೆ ಕೂತು.
ಈಗ ಈಗ ಅದು ನಾ ಚಾರ್ಜ್ ಹಾಕಿದ್ದೀರ ಅಂಗಡಿಯಾಗ ಚಾರ್ಜ್ ಹಾಕಿ ಇಟ್ಟು ಹೋಗಿದ್ದೆ, ಅದು ಇಲ್ಲಿ ಕಡ್ದ ಸ್ವಲ್ಪ ಅಲ್ಲೇ ಜೋಡಿಸ್ಕೋತ್ರಿ, ಏನ್ ಮಾಡ್ತೀರಿ ನೋಡೈ.
ಅಯ್ಯೋ ಬೇಷಾತಪ್ಪ ಯಪ್ಪ, ಎಲ್ಲಾರು ನನ್ನ ಕರಿ ಹರ್ಸಕ್ ಬರ್ರಿ ಹೇಳಿದ್ನಿಲ್ಲ ನಿನಗ.
ಆ ಆ ಇಲ್ದಾಗಿಂತ ಕಾರ್ಬಾರ್ ಯಾಕ್ ಮಾಡ್ತೀರಿ?
ನೋಡಲ್ಲಿ
ಆ ನಾಲ್ಕನೂರು ಐನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ, ಏನ್ರ ಹಡ್ಕೊತ ಹೋಗೋಣ.
ಇಂತದಕ್ಕ ಕೊಡಾಗಲ್ಲ.
ನಾವ್ ಹೊಸ ತಂದು ಕೊಡು ನೀನು.
ಬೇಸ್ಕೊ ನಮ್ಮನ ಮನೆ ನೆಮ್ಮದಿ ಕೊಡಂಗಿಲ್ಲಪ್ಪ.
ಹಾ ಅಯ್ಯಲ್ಲ ಪಾಯಲ್ಲ, ಹೊಸ ತಂದು ಕೊಡು.
ನೋಡು ಹೋಗತ್ತೆ ಹೋಗಿ ಹೋಗತ್ತೆ ತಂದ್ ಕೊಡತ್ ಹೇಳಿ ನೋಡಿ ಇವಾಗ
ಹ್ಮ್ ಆ ಯಾಕಪ್ಪ ಪುಗ್ಸಟ್ಟಿ ಸಿಗದ ಐದಾರು ನೂರ ಆರ ನೂರು ಕೊಟ್ಟು ಹೊಸ ತಂದು ನಿಮಗ್ ಬಡದು ಇದನ್ನ ಇದು ಕಡ್ದ ತಂದು ಕೊಡ್ತೀನಿ.
ಎಲ್ಲಾರು ನನ್ಗ. ಅವ್ವ ಕರಮಪ್ಪ ನಂದು.
ಇಲ್ಲ ಅದು ನಾ ಅಂಗಡಿಯಾಗ ಇಟ್ಟು ಹೋಗಿದ್ದೆ ಚಾರ್ಜ್ ಇಲ್ಲಿ ಕಡ್ದ ಸ್ವಲ್ಪ.
ನೀನು ಇಲ್ಲ ಏನ್ ಬೇಡ ಏನ್ ಅನ್ಬೇಡ, ಸೀದಾ ನಂದ್ ಹೆಂಗ್ ತಂದ್ ತಂದ್ ಕೊಡು ಹೊಸದು.
ಇದು ಎಷ್ಟು ದಿವಸದ ಏನಾಯಿ ನಿಮ್ಮದು?
ಎರಡು ದಿವಸ ಪಾಟ್ರ ಹೊಡ್ತೀನಿ.
ನಾ ಹೊಸ
ನನ್ನ ಮೊಬೈಲ್ ಇಲ್ಲ ಅಂತ ತೋರ್ಸ್ಲೇನ? ನನ್ನ ಮೊಬೈಲ್ ಚಾರ್ಜರ್ ಇದು. ತಂದ್ ದಿನ ಎರಡು ದಿನ ಆಗ್ಯದ, ಎರಡು ದಿನ.
ಅದೇ ಇರ್ಲ ಕಡೆ ನೋಡಿಲ್ಲ, ಈಗ ಹಳಿದ ಆಗ್ಯದ ಅದು.
ಅದೇ ಹೇಳಿದ್ರ ಮನೆಗೆ ಇರ್ತತ್ತು, ಒಯ್ಬೇಕ್ಯಾಕ ನಾ ಇಲ್ದಾಗ ಬಂದು ಇವ್ರ ಕೈಲ ತುಡಿಗೆಲ್ಲ ಇಸ್ಕೊಂಡ್ ಹೋಗ್ಬೇಕ್ಯಾಕ?
ವಿಡಿಯೋ ಮಾಡಾಕ್ತಿದ್ವಿ, ಚಾರ್ಜ್ ಕಮ್ಮಿ ಬಿದ್ದಿತ್ತು, ಅದಕ್ಕೆ ಬಂದಿದ್ದೆ ಸ್ವಲ್ಪ ಬೈಬೇಕತ್ತ.
ಆ ನಮ್ಮ ಮನೆನೇ ಇತ್ತ ನಿನಗ, ಮತ್ತೆ ಯಾರು ಮನೆ ಇದ್ದಿಲ್ಲ ನೋಯಾಕ?
ಏನ್ ಬಾಯ್ ಮಾಡ್ತಾಳ ಯಪ್ಪ.
ಅಂದ್ರೆ ಎಲ್ಲಾರ ಮನ್ಯಾಗ ಇಲ್ಲ ಸಿಪಿನ್ ಚಾರ್ಜರ್ ಜಲ್ದಿ ಸಿಗಲ್ಲ.
ಹಾ ಸಿಪಿ ನಿಧಿ ಆಯಿ ಮನ್ಯಾಗ ಇರ್ತಾನ ನಿನಗ್ ಬಂದ್ ಒಯ್ಯಾಕ, ಇದನ್ನ ಇಲ್ಲಿ ಕಡ್ದಂದ್ರ ಮೂರ್ ಕೊಡ್ಯಾಕ.
ತುಗಾಯಿ ತುಗಾಯಿ
ಮ ಹೇಳಿಲ್ಲ ನಿನಗ ಆಯಿ ಕೈಗ ಕೊಡ್ತಿ.
ಆಯಿ ಮೇಲೆ ಸೋನ್ ಹೋಗಿದ್ದೆ,
ಆಯ್ತಂದ ಏನ್ ರೊಕ್ಕ ಕೊಟ್ಟು ನಾ ತಂದಿನ ಆಯಿ ಕಡೆ ಇಸ್ಕೊಂಡ್ರ ಆಯ್ದ ಏನದು?
ಆಯಿ ಕೈಲಿ ಸೋನ್ ಹೋಗೇನ್ರಿ ನಾ. ಏ ಏನ್ ಜಗಳ ಗಂಟೆ ಇದ್ದಾಗ ದೇವನಿ
ಆ ಬಾಳ್ ಜಗಳ ಅಂತಪ್ಪ ಯಪ್ಪ.
ಸೀದಾ ತಂದು ಕೊಡು ಹೊಸದು.
ಅದ್ ಹೆಂಗ್ ಓದಿರ್ತಾವ್ರಿ ಅಂಗಳ ಕೂತ್.
ಹೆಣ್ಮಾಳು ಈಕಿನ ಮನಿಗ್ ಬರುದು ಬೇಸ್ಕೊಳಕ ಬರುದು ನೋಡು.
ಹೆಂಗ ಅದಾರ ನೋಡಿ ಇವ್ರು.
ಅಲ್ಲಲ್ಲ
ಹಾ
ಕೊಟ್ರೆ ಚಲೋ. ಈಕಿ ಒಂದ್ ಟಮಾಟಿ ಈಗ ಬಂದಾಳ, ಕಟ್ ಕಳ್ಸಂದ್ರ ಈಕೆ ಒಂದಾದ್ರ ಬೇಡ ನಾಕ್ ಕೊಡಬೇಕತ್ತಾಳ ಈಕಿ.
ಮತ್ ಬೀಗರು ಹೆಚ್ಚು ಕಡಿಮೆ ಬಂದಿರ್ಬೇಕು, ಒಂದ್ ಟಮೆಟಾಗ ಆಗಲ್ರಿ ಅದು.
ಎಷ್ಟ್ ಕಟ್ಟೋಳಕ್ಕೆ? ಹಾ ಎಷ್ಟು ಕಡೆ ಮೇಲೆ ನನ್ನ ಉಪಕಾರ ಬಂದಾರ ಏನ್? ಬೀಗ್ರು ಬಂದ್ರ ಅಕ್ಕಿನ ಮನೆಗ್ ಬೀಗ್ರು ಬಂದಾರ, ಅಕ್ಕಿನ ಮನೆಗ್ ಬೀಗ್ರ ಆಗ್ಯಾರ.
ನಾ ನಾಕ್ ಟಮಾಟಿ ಕೊಡು, ಪಾವ್ ಕಿಲೋ ಯಾವಾಗ ತಂದು ಕೊಡ್ತೀನಿ.
ಹ್ಮ್ ಬೀಗ್ರು ಬಂದಾರ ಅಂತ ಹೇಳಿ ತಂದಾರ ಯಾವ ಹಿಡಿಯವ ಅಂತ ಹೇಳಿ ಒಂದ್ ಇದ್ರ ಪಳತ್ತ ಇಟ್ಕೊಂಡ್ ಹಣ್ಣ ಹಪ್ಲಿ ನನಗೂ ಅರ್ಧ ತಂದ್ ಕೊಡ್ತಾಳನು. ಹಾ ಒಮ್ಮೆ ನಾಲ್ಕು ಟಮಾಟಿ ಹೇಳ್ತಾಳ.
ಹಾ ಅದೇ ಮನಗಡದಾಳ ಈಕಿನು ತಂದು ಕೊಟ್ರ ಹೌದ್ ಅನ್ನಕಿ.
ಇಲ್ಲ
ನೀನು ಕಮ್ಮು ಕಸ್ತಿದ್ರೆ ಯಾರ ಮನಿಗೆ ಹೋಗಂಗಿಲ್ಲ ನಾ.
ಏ ಪಡ್ಕಂತಾನ ಹಾಟೆ ಬೀಗ್ರ ಅಂದ್ರ ಅಕ್ಕಿಗೆ ಹಾಕ್ತಾರ, ಅಕ್ಕಿನ ಮನೆಗ್ ಬಂದಿರ್ತಾವ. ಆ ನನ್ನ ಮನೆಗ್ ಟಮಾಟಿ ಒಂದಾದ್ರ ಒಲ್ಲೆ ನಾಲ್ಕು ನಾಲ್ಕು ಟಮಾಟಿ ಬೇಡ್ತಾರ ನಾಲ್ಕು.
ನೀನ್ ನನಗೆ ಎದಕ್ ಬೈತಿ ಪರ್ಸೆಂಟ್ ಆಟಿ ಆತ್.
ಮತ್ ನೀ ಹರ್ದ್ ಕೊಟ್ಟೆ ಅಲ್ಲಿದಾನ ತಂದ ಹಾಗ
ನೋಡು ಯಪ್ಪ, ಏನ್ ಬೇಗು ಯಪ್ಪ.
ಹೇಳಕ್ ಬಂದ ನೀನ್ ಹೇಳಾಕ.
ಹಾ ಅಯ್ಯೋ
ಏಟ್ ನೋಡ್ಬಿ ಹೆಂಗ್ ಓದಿರ್ತಾಳ. ಹಾ ಲಕ್ಷಣ ಗಟ್ಲೆ ಸಾಲ ಕೊಟ್ರ ಬಂದು
ಹುಚ್ಚ ನನ್ನ ಹಾಟೆ ಅಲ್ಲ, ಹುಚ್ಚ ನನ್ನ ಹಾಟೆ.
ಏಪ್ಪ ಹೊಸ ಹೊಸ ತಂದ್ ಕೊಡ
ಒದರ್ತಾಳ, ಆ ನಮ್ಮನೆ ಬೊಬ್ಬಟ್ ಬಿಡ್ತಾಳ.
ಈಕಿನ ಮನಿ ಮುಂದೆ ಹಾಕ್ಬಿಡ್ಬಾರ್ದು, ನಮ್ಮ ಅಂಗಳದಾಗ ಹಾಕ್ಬಿಡ್ಬಾರ್ದು ನೋಡಿ ಈಕಿನ.
ನೂರ್ ರೂಪಾಯಿ ಹೋಗಲ್ದಕ್ಕಪ್ಪ, ನಾನು ಬಾರಿಕಲ್ಲ ಬಿಡಾಗ್ಲಕ್ಕಿ.
ಏನಾಯಿ
ಏನಿಲ್ಲ ಅಂಗಳದಾಗ ಅಂಗಳದಾಗ ರೋಡ್ ನಿಂತದ ಏನಿದು?
ಹೊಸ ತಂದ್ ಕೊಡು,
ಎಷ್ಟ್ ಕಟ್ಟೋಳದ ನೋಡ.
ನಮ್ಗ ಅನ್ಸೋದು ಆಗೋದಿಲ್ಲ.
ಆ ಎಷ್ಟ್ ಕಟ್ಟೋಳದಿ ನೀನು?
ನಾ ಬೇಸ್ಕೋಗ ದಿನಾನು.
ಕಟ್ಟೋಳ ಅಂತಿ ಬಾ, ತೋರ್ಸಕ್ ಬಂದಿ ನೀದಿ ಬಾ. ಅದನ್ನ ಹರ್ಕೊಂಡ್ ಬಂದು ನಾವೇ ಜೋಡ್ಸ್ಕೋಬೇಕಾ? ಅದ್ ಜೋಡ್ಸಾಕ್ ಬರ್ತದ, ಬಡ್ಡಿ ಕಟ್ತದ, ನೀ ಹೊಳ್ಳಿ ಸೀದಾ ತಂದ್ ಕೊಡು ನನಗೆ.
ಅಂದ್ರ ಅಂದ್ರ ಮೊಮ್ಮಗ ಶಾಣೆ ಜೋಡ್ಸೋತ ತಗೋರಿ.
ಆ ನೀನ್ ಹುಚ್ಚದ ಏನ?
ಇಲ್ರಿ ಇದ್ರ ಬಗ್ಗೆ ನಮ್ಗ ಜಾಯಿಂಟ್ ಮಾಡಾಕ್ ಬರೋದು. ಅದ್ರಾಗ ನಾಕ್ ನಾಕ್ ಹೇಳಿ ಅದಾರ ಅದು ಹೆಂಗ ಗೊತ್ತಾಗೋದ್ರಿ.
ಅದೇನ ಹೇಳ್ಬಂದ ನಾನು ಮುಂದ್ ಕತಿ ಹೋಗಿ ಹೊಸ ತಂದ್ ಕೊಡು. ಅಲ್ಲಿಕಂದ್ರ ಅದ್ ಹೆಂಗಿತ್ತ ಹಂಗೆ ತಂದ್ ಕೊಡು, ಹೊಸದೇ ತಂದ್ ಕೊಡು, ಹೆಂಗಿತ್ತ ಹಂಗ.
ಏ ತಮ್ಮ, ಒಂದ್ ನೂರ್ ರೂಪಾಯಿ ಕೊಟ್ಟು ತಗೊಂಬಾ. ಆಕಿನ ನಮ್ಮ ಮನಿ ಮುಂದ ನಮ್ಮ ಅಂಗಳದಾಗ ಹಾಸ್ಕೊಡ, ನೀನು ನಿಮ್ಮ ಮನಿ ಮುಂದೆ ಹಾಸ್ಬೇಡ, ನಾನು ನಮ್ಮ ಮನಿ ಮುಂದೆ ಹಾಸ್ಕೊಡುದಿಲ್ಲ.
ಏ ಎಲ್ಲಿತ್ತದ ಏವ ಅದ್ ಏಸ್ ವರ್ಷದ ಅದ ಏನ ತಗೊಂಡ್ರ ತಗೋ ಬಿಡು.
ಹಾ
ಏ ಯಾಕ ಆಗ ಮತ್ ಹೋಗಿದ್ದೀನಿ ಅಂದ್ರ ಏ ಪಡ್ಕಂತ ಹೊಟ್ಟೆ ಹಿಂಗ್ ಹೋಗಿದ್ ಹೋಗಿ ತಗೊಂಡ್ ಹೋಗ್ಬಾ ಇದಾರ.
ಹಂಗ ಹೊಕ್ಕಾರ ನೋಡಿ ಇಬ್ರು ಮಳ್ಳಿಗಟ್ಟನೆ. ಆ ಅಕ್ಕಿ ಟಮಾಟೆ ಒಂದ್ ಒಯ್ಯ ಅಂದ್ರ ಮ್ಯಾಕ್ ಟಮಾಟಿ ಬೇಡ ಹೊಕ್ಕ, ಇವ ನೋಡಿದ್ರ ಜಾರ್ ಹೋಗದ್ ಹೊಕ್ಕಾನ. ಹುತ್ತನ ಹಾಟೆ ಅಲ್ಲ, ಹುತ್ತನ ಹಾಟೆ. ನಿನಗೇನಾಗ್ಯದ ನಿನಗ? ಈಗ ನೋಡ್ ಹೆಂಗ ಒಗದ್ ಹೋದವ ಉರ್ಜಿಟ್ಟಿ.
ಏನ್ ಮಾಡ್ಲಿ, ಅವ್ ಹೇಳಿದ್ರ ಅವ್ ಹೇಳಿ ಕಳ್ಸಿದ್ ನೋಡ್ ಹೋಗಾಗ.
ಆ ಅಕ್ಕಿ ನೋಡು, ಅಕ್ಕಿ ಅಕ್ಕಿ ಸೊಕ್ಕಿನ ಕದ ಒಂದ್ ಟಮಾಟಿ ಕೊಡ್ತೀನಿ ಅಂದ್ರ ನಾಕ್ ಬೇಕಾತ ನನ್ಗ ನಾಕ್ ಮಾತಾಡಿ ಹೋದ್ಲು ಮನಿಗೆ.
ಹಂಗಾದಾಳ ಇರೋದು.
ಹಾ ಸುಮ್ ಕುಂದ್ರ ತಿಂದ್ ಒಂದಿಟ್ಟು ಒಂದ್ ರೊಟ್ಟಿ ತಿಂದು ಕುಂದ್ರಾಕ್ ಬರ್ತಲ್ಲ ನಿನಗ? ಕಾರ್ಬಾರ್ ಮಾಡ್ತಿ ಕುತ್ಕೊಂಡು ತಂದ್ ಹಾಕಾಕಿ ನೋಡಿ ಅನ ಅದಕ್ ಮಾಡ್ತೀನಿ ನೀನು. ನಿನಗೂ ನಿನಗೂ ಕೂಳ್ ಹಾಕದ್ ಬಿಟ್ನಿ ಅಂದ್ರ ಬುದ್ಧಿ ಬರ್ತದ ನಿನಗ. ಒಂದ್ ನಾಲ್ಕ್ ದಿನ ಉಪವಾಸ ಕಾಡ್ತೀನಿ ನೀನು, ಅಂತಾಗ ನೀನು ದಾರಿಗೆ ಬರ್ತೀನಿ. ಸುಮ್ ಇರ್ಲಿ ತಾಯಿ ಇರ್ಲಿ ಮನ್ಯಾಗ ಅಂತೇಳಿ ನಾನ್ ಅಂದ್ರ ನೀನ್ ಮಾಡ ನಾನು ಯಾ ನಮನಿ ಮಂದಿ ಎಲ್ಲ ದಾನ ಮಾಡ್ಕೊತ ಕೂತ್ ಬಿಟ್ಟಿದಿ. ಚಂದ ಕಾಣ್ತದ ನಿನಗ? ಆ ಅಲ್ಲಿ ಬೆಸಲ ಬಿಸಲಾಗ ಹೋಗಿ ದುಡಿದ್ರ ಗೊತ್ತಾಕದ. ಒಂದ್ ನೂರ್ ರೂಪಾಯಿ ಕೊಡಂಗಿಲ್ಲ ಯಾರು. ಇದು ಐದ್ನೂರ್ ರೂಪಾಯಿ ಮಾಡಿ ಇಟ್ಟು ಹೋದ್ ನೋಡಿ ಈಗ ಯಾರ್ ತಂದ್ ಕೊಡ್ತಾರ ನಮಗ? ಇಂತ ಕಾರ್ಬಾರ್ ಮಾಡ್ತೀವಿ ಮನ್ಯಾಗ ಕುತ್ಕೊಂಡು.